Hi hello, RG Tayloring ಕ್ಲಾಸಿಗೆ ಸ್ವಾಗತ. ಇವತ್ತು ನಾವು ಒಂದು ಬ್ಯಾಕ್ ನೆಕ್ ಡಿಸೈನನ್ನು ಸ್ಟಿಚ್ ಮಾಡ್ತಾ, ಬೋಟ್ ನೆಕ್ಕಲ್ಲಿ ಬ್ಯಾಕ್ ನೆಕ್ ಡಿಸೈನು ಸ್ಟಿಚ್ ಮಾಡ್ತಾ, ಇವತ್ತು ನಾನು ಟೈಲರಿಂಗ್ ಸಂಬಂಧಪಟ್ಟಂಥ ಮೋಟಿವೇಶನ್ ಒಂದೆರಡು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡೋದು ಅಥವಾ ಕಾಲ್ ಮಾಡೋದು, ನಿಮ್ಮ ಮೋಟಿವೇಶನ್ ತುಂಬ ಚೆನ್ನಾಗಿರುತ್ತೆ, ನೀವು ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋ ಮಾಡ್ತೀರಾ, ಮೋಟಿವೇಶನ್ ವಿಡಿಯೋ ಹಾಕಿ ಅಂತ ಹೇಳ್ತಾರೆ. ಹಾಗೆ ನಾನೊಂದು ಬ್ಯಾಕ್ ನೆಕ್ ಡಿಸೈನನ್ನು ಸ್ಟಿಚ್ ಮಾಡ್ತಾಯಿದ್ಲು ಯಾಸ್ಮಿನು, ನಾನು ಕಟ್ಟಿಂಗ್ ಮಾಡಿಕೊಟ್ಟಿದ್ದೆ. ಹಾಗಾಗಿ ಇವತ್ತೊಂದು ಒಳ್ಳೆ ಮೋಟಿವೇಶನ್ ಮಾತುಗಳೊಂದಿಗೆ ಈ ಬ್ಲೌಸ್ ಸ್ಟಿಚಿಂಗ್ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡ್ತಾ ಹಾಗೆ ಮೋಟಿವೇಶನ್ ಮಾತುಗಳನ್ನು ಸಹಿತ ಕೇಳಬಹುದು. ಶುರು ಮಾಡೋಣ ಬನ್ನಿ. ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ನನಗೆ ಒಬ್ಬರು ಕಾಲ್ ಮಾಡಿದರು, ಕವಿತಾ ಅಂದ್ಬಿಟ್ಟು. ಅವ್ರು ಕೇಳ್ತಾ ಇದ್ದಾರೆ, ಅವರು ಟೈಲರಿಂಗ್ ಕಲ್ತ್ಬಿಟ್ಟು 2 ವರ್ಷ ಆಯ್ತಂತೆ, ಸ್ಟಿಚಿಂಗ್ ಮಾಡ್ತಾ ಇದ್ದಾರಂತೆ, ಆದರೆ ಏನು ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲ, ನಾವು ಸಹಿತ ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದಾ ಅಕ್ಕ, ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಮಗೆ ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ಬೋದಾ, ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದಾ? ಅವರು ಮೊದಲು ಮದುವೆಗಿಂತ ಮೊದಲು ಆಫೀಸ್ ವರ್ಕ್ ಮಾಡ್ತಾಯಿದ್ರಂತೆ, ಮದುವೆ ಆದಮೇಲೆ ಮಗು ಎಲ್ಲ ಆದಮೇಲೆ ಹೊರಗೆ ಹೋಗಿ ಕೆಲಸ ಮಾಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಟೈಲರಿಂಗ್ ಕಲ್ತ್ಬಿಟ್ಟು ಈಗ ಸ್ಟಿಚಿಂಗ್ ಮಾಡ್ತಾ ಇದ್ದಾರಂತೆ. ನಾವು ಸಹಿತ ಜಾಸ್ತಿ ಬಟ್ಟೆ ಹೊಲಿಬೋದಾ, ನಾವು ತುಂಬ ಬಟ್ಟೆ ಹೊಲಿಯೋದಕ್ಕೆ ಹಾಗೆ ಜಾಸ್ತಿ ಅರ್ನಿಂಗ್ಸ್ ಮಾಡೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ, ಹೇಗೆ ಮಾಡಿದ್ರೆ ನಾವು ಚೆನ್ನಾಗಿ ಅರ್ನಿಂಗ್ಸನ್ನು ಮಾಡ್ಬೋದು, ನಮಗೆ ಟೈಲರಿಂಗ್ ಕೆಲಸ ಕೈ ಹಿಡಿಯುತ್ತೆ, ನೀವು ತುಂಬ ವರ್ಷ ಟೈಲರಿಂಗ್ ಮಾಡಿರೋದ್ರಿಂದ ನಿಮ್ಮ ಹತ್ರ ಕೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಕಾಲ್ ಮಾಡಿದರು. ಆಗ ನಾನು ಹೇಳಿದೆ, ಟೈಲರಿಂಗಲ್ಲಿ ನೀವು ಅರ್ನಿಂಗ್ಸ್ ತುಂಬ ಮಾಡ್ಬೋದು, ಸೇವಿಂಗ್ಸ್ ಮಾಡ್ಬೋದು, ಹಾಗೆ ನಿಮಗೆ ಇಷ್ಟಪಟ್ಟಿದ್ದನ್ನೆಲ್ಲ ತಗೋಬೋದು, ಹಾಗೆ ಮುಂದಕ್ಕೆ ಮಕ್ಕಳ ಫ್ಯೂಚರಿಗೆ ಸಹಿತ ನೀವು ದುಡ್ಡನ್ನು ಇಡ್ಬೋದು ಅಂತ ಹೇಳಿದೆ. ಆದರೆ ಕೆಲವೊಂದು ನಾವು ಅದರಲ್ಲಿ ರೂಲ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಜನ ಟೈಲರಿಂಗ್ ಕಲಿತಾರೆ. ನಾನು ಟೈಲರಿಂಗ್ ಸಂಬಂಧಪಟ್ಟ ವೀಡಿಯೋಸ್ ಮಾಡೋದ್ರಿಂದ, ನೀವು ಟೈಲರಿಂಗ್ ಕೆಲಸ ಮಾಡೋರೇ ಈ ವಿಡಿಯೋಸನ್ನೆಲ್ಲ ತುಂಬ ನೋಡೋದ್ರಿಂದ ನಾನು ಇವತ್ತು ಟೈಲರಿಂಗ್ ಕೆಲಸ ಮಾಡೋರಿಗೆ ಈ ವಿಡಿಯೋ ಒಂದು ಹಾಕ್ತಾಯಿದ್ದೀನಿ. ಹೇಗಂದರೆ, ಈಗ ನಾವು ಫಸ್ಟಿಗೆ ಏನು ಕೆಲಸ ಮಾಡ್ತಾ ಇರಲ್ಲ, ಟೈಲರಿಂಗ್ ಕೆಲಸ ಕಲ್ತ್ವಿ, ಹಾಗೆ ಒಬ್ಬೊಬ್ಬರೇ ಬಟ್ಟೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಾಗೆ ನಾವು ಜಾಸ್ತಿ ಜಾಸ್ತಿ ಅರ್ನಿಂಗ್ಸ್ ಮಾಡ್ತಾಯಿದ್ದೀವಿ ಅಂದಾಗ ನಾವು ಹಿಂದೆಲ್ಲ ಮಾಡಿರೋ ತಪ್ಪನ್ನು ಈಗ ನೀವೆಲ್ಲ ಮಾಡಬಾರ್ದು ಅಂದ್ಬಿಟ್ಟು ನಾನು ಹೇಳ್ತೀನಿ. ನಮಗೆ ಈಗಿರೋ ಅಂತಹ ಬುದ್ಧಿ ಆಗಿದ್ದಿದ್ರೆ ನಾವು ಇನ್ನೂ ಜಾಸ್ತಿ ದುಡ್ಡನ್ನು ಸೇವ್ ಮಾಡಿಟ್ಟಿರ್ತಿದ್ವಿ. ಆದರೆ ಏನು ಮಾಡಬೇಕು ಅಂದರೆ, ಟೈಲರಿಂಗ್ ಕಲ್ತ್ವಿ, ಈಗ ನಾವು ಜಾಸ್ತಿ ಜಾಸ್ತಿ ಅಮೌಂಟನ್ನು ಅರ್ನಿಂಗ್ಸ್ ಮಾಡ್ತಾಯಿದ್ದೀವಿ ಅಂದಾಗ ಏನಾಗುತ್ತೆ ಅಂದರೆ, ನಮಗೆ ಕಂಡಿದ್ದೆಲ್ಲ ತೊಗೋಬೇಕು. ಅಯ್ಯೋ ಅವರು ಟೈಲರಿಂಗ್ ಶಾಪಲ್ಲಿ ಹಾಗಿದೆ, ನಾವು ಅದನ್ನು ತೊಗೋಬೇಕು, ಇವರು ಮನೇಲಿ ಈ ರೀತಿ ಎಲ್ಲ ಇದೇ ಮಿಷನ್ ಬೇಕು, ಹಾಗೇ ಬೇಕು, ಇದೇ ಬೇಕು ಅಂತ ಹೇಳ್ಬಿಟ್ಟು ನಾವು ಟೈಲರಿಂಗ್ ಮಾಡಿರೋ ದುಡ್ಡನ್ನು ಪೂರ್ತಿ 1 ರೂಪಾಯಿ ಸೇವಿಂಗ್ಸ್ ಮಾಡ್ದೇ ಪೂರ್ತಿ ಇನ್ವೆಸ್ಟ್ ಮಾಡ್ತೀವಿ. ಆ ರೀತಿ ಯಾವತ್ತೂ ಆ ರೀತಿ ತಪ್ಪನ್ನು ಟೈಲರಿಂಗ್ ಮಾಡಬೇಡಿ. ಯಾಕಂದರೆ ಟೈಲರಿಂಗಲ್ಲಿ ಕಡಿಮೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನೀವು ಜಾಸ್ತಿ ಅರ್ನಿಂಗ್ಸನ್ನು ಮಾಡ್ಬೋದು. ಅದು ಹೇಗೆ ಅಂತಂದರೆ, ನೀವು ಫಸ್ಟು ಸ್ಟಾರ್ಟಿಂಗ್ ನನಗೆ ಕಾಲ್ ಮಾಡೋದು ತುಂಬ ಜನ ನಾವು ಈಗ ಟೈಲರಿಂಗ್ ಕಲ್ತಿದ್ದೀವಿ ಅಂತ ಇರ್ತಾರೆ, ಅವರು ಜಾಕ್ ಮಿಷನನ್ನು ತೊಗೊಂಡಿರ್ತಾರೆ, ಆಗಲೇ ಅವ್ರು 22,000 ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ. ಹಾಗೆ ಈಗ ನಾವು ಟೈಲರಿಂಗ್ ಕಲ್ತಿದ್ದೀವಿ ಅಂದಾಗ ನಮಗೆ ಜಿಗ್ಜಾಗ್ ಮಿಷನ್ ಬೇಕೇ ಬೇಕು, ಓವರ್ಲಾಕ್ ಮಿಷನ್ ಬೇಕೇ ಬೇಕು, ಜಾಕ್ ಮಿಷನ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನೀವು ಕುತ್ಕೊಬೇಡಿ. ನೀವು ಫಸ್ಟು ಸ್ಟಾರ್ಟಿಂಗು ಟೈಲರಿಂಗ್ ಕಲ್ತಿದ್ದೀರಾ ಅಂದರೆ ನೀವೊಂದು ಹಾಫ್ ಸೆಟ್ಲು ಮಿಷನು ಅಥವಾ ಹೈ ಸ್ಪೀಡ್ ಮಿಷನು ಇದರಲ್ಲೇ ಸ್ಟಿಚ್ ಮಾಡಿ. ಅದರಲ್ಲಿ ಸ್ಟಿಚ್ ಮಾಡಿ ನೀವು ತುಂಬ ಅರ್ನಿಂಗ್ಸನ್ನು ಮಾಡಿದ ನಂತರ ನನಗೆ ತುಂಬ ಬಟ್ಟೆ ಬರ್ತಾ ಇದೆ ಅಂದ ತಕ್ಷಣ ನೀವು ಜಾಕ್ ಮಿಷನ್ನೆಲ್ಲ ತಗೊಳ್ಳಿ. ಯಾಕಂದರೆ ನನಗೆ ಒಬ್ಬರು ಕಾಲ್ ಮಾಡಿದವ್ರು ಹೇಳಿದ್ರು, ಅಕ್ಕ ನಾನು ಟೈಲರಿಂಗ್ ಕಲಿತೆ, ಕಲ್ತ್ಬಿಟ್ಟು ಜಾಕ್ ಮಿಷನ್ನೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟೆ, ಆದರೆ ಬಟ್ಟೆಗಳೇ ಬರ್ತಾ ಇಲ್ಲ, ಏನು ಮಾಡೋದು, ನನಗೆ ಬೇಜಾರಾಗ್ತಾ ಇದೆ, ಮಿಷನ್ ತೊಗೊಂಬಂದಿದ್ದೀನಿ ಆದರೆ ಬಟ್ಟೆಗಳೇ ಬರ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾ ಹೇಳೋದು ಏನು ಅಂದರೆ, ನೀವು ಟೈಲರಿಂಗ್ ಈಗ ಕಲ್ತಿದ್ದೀರಾ ಅಂದ ತಕ್ಷಣವೇ ನೀವು ಜಾಕ್ ಮಿಷನಿಗೆ ಇನ್ವೆಸ್ಟ್ ಮಾಡಬೇಡಿ. ಫಸ್ಟು ನೀವು ಹಾಫ್ ಶಟ್ಲು ಮಿಷನು ಅಥವಾ ಹೈ ಸ್ಪೀಡ್ ಮಿಷನಲ್ಲಿ ಚೆನ್ನಾಗಿ ಹೊಲಿದು ಬಟ್ಟೆಗಳೆಲ್ಲ ಚೆನ್ನಾಗಿ ಬಂದ ತಕ್ಷಣ ಅದರಲ್ಲಿ ನೀವು ಅಮೌಂಟನ್ನು ಸೇವ್ ಮಾಡಿ ನೆಕ್ಸ್ಟು ನೀವು ಇನ್ವೆಸ್ಟ್ ಮಾಡಿ. ಯಾಕಂದರೆ ಟೈಲರಿಂಗಲ್ಲಿ ಕಡಿಮೆ ಇನ್ವೆಸ್ಟ್ ಮಾಡಿಬಿಟ್ಟು ನೀವು ಜಾಸ್ತಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ನಾವು ತುಂಬ ವರ್ಷಗಳು 15-16 ವರ್ಷ ನಾನು ತುಳಿದು ಹೊಲಿದಿದ್ದೀನಿ. ಆಮೇಲೆ ಕ್ರಮೇಣ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವ್ರಿದ್ದು ಮನೆ ಕೆಲಸ ಎಲ್ಲ ತುಂಬ ಆದಮೇಲೆ ನಾನು ಮಿಷನಿಗೆ ಒಂದು ಮೋಟ್ರ್ ಹಾಕ್ಸ್ಬಿಟ್ಟು ಸ್ಟಿಚ್ ಮಾಡಿದೆ. ಅಂದರೆ ತುಂಬ ಬಟ್ಟೆಗಳು ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಮೋಟರನ್ನು ಹಾಕಿಸ್ದೆ. ಅದಕ್ಕಿಂತ ಮೊದಲು ನಾನು ತುಳಿದ್ಬಿಟ್ಟೆ ಹೊಲಿತಿದ್ದೆ. ಯಾಕಂದರೆ ನಾವು ಜಾಸ್ತಿ ಇನ್ವೆಸ್ಟ್ ಮಾಡಿ ಲಾಸ್ ಮಾಡೋದಕ್ಕಿಂತ ಕಡಿಮೆ ಬಂಡವಾಳದಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬಾರ್ದು. ಕಡಿಮೆ ಬಂಡವಾಳದಲ್ಲಿ ನಾವು ಜಾಸ್ತಿ ಅರ್ನಿಂಗ್ಸನ್ನು ಮಾಡಬೇಕಾಗತ್ತೆ. ಮತ್ತು ಹೇಗೆ ಅಂತಂದರೆ, ನೀವು ಮದುವೆ ಒಳಗೆ ಟೈಲರಿಂಗ್ ಕಲ್ತಿದ್ರೆ ನೀವು ಸೇವಿಂಗ್ಸ್ ತುಂಬ ಮಾಡ್ಬೋದು ಟೈಲರಿಂಗಲ್ಲಿ. ಅದೇ ಮದುವೆ ಆಗಿ ಮಕ್ಕಳೆಲ್ಲ ಆಗಿದ್ದಾರೆ ಅಂತಂದಾಗ ಖರ್ಚುಗಳು ಇದ್ದೇ ಇರುತ್ತೆ. ಹಾಗೆ ಅವರು 10th ನಂತರ ಅಂತೂ ನಾವು ಎಜುಕೇಷನಿಗೆ ಎಷ್ಟು ದುಡ್ಡು ಇಟ್ಟರೂ ಸಾಕಾಗಲ್ಲ. ಹಾಗಾಗಿ ಟೈಲರಿಂಗ್ ಕೆಲಸದಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಎಷ್ಟು ನಿಮಗೆ ಲೈನಿಂಗು, ದಾರ ಹಾಗೆ ಲೇಸ್ಗಳು ಬೇಕಾಗುತ್ತೋ ಅಷ್ಟೇ ನೀವು ಇನ್ವೆಸ್ಟ್ ಮಾಡಿ. ಹಾಗೆ ನೀವು ಮತ್ತೆ ನಾನು ಟೈಲರಿಂಗಲ್ಲಿ ಸೇವಿಂಗ್ಸ್ ಮಾಡೋದು, ಹಾಗೆ ಟೈಲರಿಂಗ್ ಕೆಲಸ ಮಾಡಿ ಸಹಿತ ತುಂಬಾ ಹಣ ಸಂಪಾದನೆ ಮಾಡ್ಬೋದು. ಲಕ್ಷ ಲಕ್ಷ ದುಡಿಯೋಂಥವ್ರು ಇದ್ದಾರೆ. ಅದೆಲ್ಲ ಹೇಗೆ ಅಂದರೆ ಒಂದೇ ಸಲಿಗೆ ಆಗಲ್ಲ. ಈಗ ನನಗೆ ತುಂಬ ಜನ ಕಾಲ್ ಮಾಡಿದ್ರಲ್ಲಿ ಹೇಳೋದು, ಅಕ್ಕ ನಾನು ಟೈಲರಿಂಗ್ ಕಲಿತು 2 ತಿಂಗಳಾಯಿತು, 3 ತಿಂಗಳಾಯಿತು, 6 ತಿಂಗಳಾಯಿತು, ನನಗೆ ಬಟ್ಟೆ ಬರ್ತಿಲ್ಲ, ನನಗೆ ಬಟ್ಟೆ ಬರ್ತಿಲ್ಲ, ಬಟ್ಟೆ ಬರೋದಕ್ಕೆ ಏನಾದರೂ ಪರಿಹಾರ ಹೇಳಿ ಅಂತೇಳಿ ಕಾಲ್ ಮಾಡ್ತಾರೆ. ಆಗ ನಾನು ಹೇಳೋದು, ಈ 5-6 ವರ್ಷ ಅಲ್ಲ, 10 ವರ್ಷ ಸರ್ವೀಸ್ ಇರೋರಿಗೆ ಕೆಲವು ಸರಿ ಬಟ್ಟೆಗಳು ಕಡಿಮೆ ಆಗುತ್ತೆ. ಹಾಗಾಗಿ ನೀವು 2-3 ತಿಂಗಳು ಕಲ್ತಿರ್ತೀನಿ, ನನಗೆ ಈಗಲೇ ತುಂಬ ಬಟ್ಟೆಗಳು ಬರಬೇಕು, ನಾನು ತುಂಬ ಬ್ಯುಸಿ ಆಗಬೇಕು, ಅದೆಲ್ಲ ತಪ್ಪು. ನಾವು ಮೆಟ್ಟಿಲು ಒಂದೊಂದೇ ಮೆಟ್ಟಿಲನ್ನು ಹತ್ತಿದಾಗ ಮಾತ್ರ ನಮಗೆ ಕೆಲಸಗಳು ಜಾಸ್ತಿ ಬರುತ್ತೆ. ಮತ್ತು ಅದರಲ್ಲಿ ಏನು ಅಂತಂದರೆ, ನಾವು ಕ್ರಿಯೇಟಿವ್ ಆಗಿ ಹೊಸ್ತು ಹೊಸ್ತು ಏನಾದರೂ ನಾವು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾಡಿದರೆ ನಮ್ಮ ಹತ್ರ ಕಸ್ಟಮರ್ ಬಂದೇ ಬರ್ತಾರೆ. ಹಾಗೆ ನಾನು ಏನು ಮಾಡ್ತೀನಿ ಅಂತ ಅಂದರೆ, ನನಗೊಬ್ಬರು ಕೇಳಿದರು, ಅಕ್ಕ ನೀವು ಗೋಲ್ಕಾದಲ್ಲಿ ದುಡ್ಡು ನಿಮ್ಮ, ನಾನು ಫಸ್ಟು ಸ್ಟಿಚಿಂಗ್ ಮಾಡ್ತಿದ್ದೆ ಅಲ್ವಾ, ಅಲ್ಲಿ ಬ್ಯಾಕಲ್ಲಿ ನಾನು ಹುಂಡಿಯನ್ನು ಇಟ್ಕೊಂಡಿದ್ದೆ. ಅದನ್ನು ನೋಡಿಬಿಟ್ಟು ಅವ್ರು ಕೇಳಿದರು, ನೀವು ನಿಮ್ಮ ಹಿಂದೆ ಗೋಲ್ಕಾ ಇಟ್ಟಿದ್ದೀರಲ್ವ, ಅದರಲ್ಲಿ ದುಡ್ಡು ಹೇಗೆ ಸೇವ್ ಮಾಡ್ತೀರಾ ಅಂತ ಕೇಳಿದರು.
ನಾನು ಅದರಲ್ಲಿ ಹೇಗೆ ಸೇವ್ ಮಾಡ್ತೀನಿ ಅಂದರೆ, ನಾನು ಈ ಟಿಪ್ಸನ್ನು ಯಾರಿಗೂ ಹೇಳಿಲ್ಲ. ಇದರಲ್ಲಿ ಹೇಗೆ ಸೇವ್ ಮಾಡ್ತೀನಿ ಅಂತ ಇದುವರೆಗೂ ನಾನು ಯಾರಿಗೂ ಹೇಳಿಲ್ಲ. ಹೇಗೆ ಅಂತ ಅಂದರೆ, ನಾನು ಏನು ಮಾಡ್ತೀನಿ, ಈಗ ಒಂದು ಬ್ಲೌಸು ಸ್ಟಿಚ್ ಮಾಡಿದೆ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಏನಾದರೂ ಕಸ್ಟಮರು ಎಕ್ಸ್ಟ್ರಾ ಸ್ಟಿಚಿಂಗ್ ಹೇಳಿದರು, ಏನಾದರೂ ಕ್ರಿಯೇಟಿವ್ ಆಗಿ ಎಕ್ಸ್ಟ್ರಾ. ಈಗ ನೋಡಿ, ಬ್ಲೌಸ್ಗಳಲ್ಲಿ ಮಧುಬಾಲ ಬ್ಲೌಸ್ ಅನ್ನೋದು ಸ್ಟೈಲ್ ಆಗಿದೆ. ಈಗ ಬ್ಲೌಸು ಹೊಲಿಬೇಕು ಅಂದಾಗ ನಂಗೆ ಮಧುಬಾಲ ಬ್ಲೌಸ್ ಹೊಲ್ಕೊಡಿ ಅಂತ ಹೇಳ್ತಾರೆ. ಅದು ಮಿನಿಮಮ್ ಏನು ಅಂತಂದರೆ ಸ್ವಲ್ಪ ಕೆಲಸ ಇರುತ್ತೆ. ನಾನು ಅದಕ್ಕೆ 500 ತೊಗೊಳ್ತೀನಿ. ಅದೀಗ ಹೊಸ ಫ್ಯಾಷನಬಲ್ ಆಗಿ ನಡೀತಾ ಇರೋದ್ರಿಂದ ನಾನು 550 ಅಂತ ಕಸ್ಟಮರ್ಗೆ ಹೇಳಿರ್ತೀನಿ. ಅವರಿಗೆ ಖುಷಿ ಆಗುತ್ತೆ, ಈಗ ಪ್ಯಾಟ್ರನ್ ಇದು, ಇವ್ರು ಹೇಳಿದ ತಕ್ಷಣ ಇದು ಹೊಲ್ಕೊಟ್ರು ಅನ್ನೋ ಖುಷಿ ಆಗುತ್ತೆ. ಓಕೆ, ನಮಗೆ ಅವರಿಗೆ ನಾವು 550 ಹೇಳಿರ್ತೀವಿ ಅಂದಾಗ ಅವ್ರು 550ನೇ ಕೊಟ್ಟರು ಅಂತ ಅಂದಾಗ ಅದರಲ್ಲಿ 50 ರೂಪಾಯಿ ಇರುತ್ತಲ್ಲ, 50 ರೂಪಾಯಿ ಇರುತ್ತಲ್ವ, ಅದನ್ನು ನಾನು ಗೋಲ್ಕಕ್ಕೆ ಹಾಕ್ತೀನಿ. ಇನ್ನು 500 ರುಪೀಸನ್ನು ನಾನು ನನ್ನ ಕೆಲವೊಂದು ಕಮಿಟ್ಮೆಂಟ್ ಇರುತ್ತೆ, ಅದಕ್ಕೆ ನಾನು ಇಟ್ಕೊಳ್ತೀನಿ. ಈ 550 ಅಕಸ್ಮಾತ್ 550 ಹೇಳಿದ್ವಿ, ಅವ್ರು ಕೊಡಲಿಲ್ಲ, 500 ಕೊಟ್ಟರು ಅಂದಾಗ ನಾನೇನು ಮಾಡ್ತೀನಿ ಅಂದಾಗ, ಇಲ್ಲ ಲಾಸ್ ಆಗುತ್ತೆ ನನಗೆ, ಅದಕ್ಕಿನ್ನು 20 ರೂಪಾಯಿ ಕೊಡಿ ಅಂತ ಕೇಳ್ತೀನಿ. ಅವರು 20 ರೂಪಾಯಿ ಆದರೂ ಕೊಡ್ತಾರೆ ಅಥವಾ 10 ರೂಪಾಯಿ ಆದರೂ ಕೊಡ್ತಾರೆ. ಎಕ್ಸ್ಟ್ರಾ 500 ರೂಪಾಯಿ ಇರೋದು ಅದು ಎಕ್ಸ್ಟ್ರಾ ದುಡ್ಡು, ಅದರಲ್ಲಿ ನಾನು ಬಳಸೋದಿಲ್ಲ. 50 ರೂಪಾಯಿ 500 ರೂಪಾಯಿ ಮೇಲೆ ದುಡ್ಡು ಬಂದಿರುತ್ತಲ್ವ, ಆ ದುಡ್ಡು ಎಷ್ಟೇ ಕೊಡಲಿ, ಅವ್ರು 10 ಕೊಡಲಿ, 20 ಕೊಡಲಿ, 30 ಕೊಡಲಿ, ಅದು ನಾನು ಇಟ್ಟಿರೋಂಥ ಗೋಲ್ಕಕ್ಕೆ ಆ ಅಮೌಂಟ್ ಹೋಗುತ್ತೆ. ಈಗ ಎಕ್ಸಾಂಪಲ್ ನಾನು ಏನು ಹೇಳ್ತೀನಿ ಅಂದರೆ, ಒಂದು 2 ನೈಟಿ ಸ್ಟಿಚ್ ಮಾಡ್ಸೋಕ್ಕೆ ಬಂದರು. ನೈಟಿ ಸ್ಟಿಚ್ ಮಾಡ್ಸೋಕ್ಕೆ ಬಂದಾಗ ನಾವು ಏನು ಮಾಡಬೇಕು ಅಂತಂದಾಗ, ನಮ್ಮದು ನೈಟಿ ಸ್ಟಿಚ್ ಮಾಡಿಸೋ ರೇಟ್ ಎಷ್ಟಿರುತ್ತೆ ಅಂದರೆ ಒಂದು ನೈಟಿಗೆ 50 ರೂಪಾಯಿ ಇರುತ್ತೆ. ನಾನು ಆ ಗೋಲ್ಕಕ್ಕೆ ಎಕ್ಸ್ಟ್ರಾ ಅಂತ ಹೇಳಿ ದುಡ್ಡು ಹಾಕಲ್ಲ. ಈ ರೀತಿ ಎಲ್ಲ ನಾನು ಐಡಿಯಾಸ್ಗಳು ಮಾಡಿಬಿಟ್ಟು ಹಾಕ್ತೀನಿ. ನನಗೆ ಏನು ಮಾಡ್ತೀನಿ, ನೈಟಿ ಸ್ಟಿಚ್ ಮಾಡ್ಸೋಕೆ ಬಂದರು ಅಂತ ಅಂದ್ಕೊಳ್ಳಿ, ಒಂದು ನೈಟಿಗೆ 50 ರೂಪಾಯಿ ನಾವು ಫಿಟ್ಟಿಂಗಿಗೆ ತಗೊಳ್ತೀವಿ ಅಂದಾಗ ತುಂಬ ಅರ್ಜೆಂಟಲ್ಲಿ ಬರ್ತಾರೆ, ಇಲ್ಲ ನಾವು ಈಗ ಕುತ್ಕೊಳ್ತೀವಿ, ನಮ್ಗೆ ಹೀಗೆ ನೈಟಿ ಫಿಟ್ಟಿಂಗ್ ಮಾಡಿಕೊಡ್ಬೇಕು ಅಥವಾ ಟಾಪ್ ಫಿಟ್ಟಿಂಗ್ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಮ್ಮದು ನೈಟಿ ಫಿಟ್ಟಿಂಗ್ ಅಥವಾ ಟಾಪ್ ಫಿಟ್ಟಿಂಗ್ ಮಿನಿಮಮ್ ಚಾರ್ಜ್ ಬಂದುಬಿಟ್ಟು 50 ರೂಪಾಯಿ. ನಿಮಗೆ ಈ ಕ್ಷಣಕ್ಕೆ ಬೇಕು ಅಂತ ಇದ್ದರೆ ನಾವೀಗ ದಾರನೂ ಚೇಂಜ್ ಮಾಡಬೇಕಾಗತ್ತೆ, ನಾವು ಹೊಲಿತಿರೋ ಬಟ್ಟೆ ಸಹ ಈಗ ಬಿಟ್ಬಿಟ್ಟು ನಿಮ್ಮ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ನಾವು ತಗೊಳ್ತಾ ಇರೋದು 50 ರೂಪಾಯಿ ಯಾವಾಗಲೂ. ಈಗ ನೀವು ಅರ್ಜೆಂಟಾಗಿ ಬೇಕು ಅಂತ ಹೇಳ್ತಾ ಇರೋದಕ್ಕೆ 70 ರೂಪಾಯಿ ಆಗುತ್ತೆ ಅಂತ ಹೇಳ್ತೀನಿ ಕಸ್ಟಮರಿಗೆ. ಅವ್ರು ಓಕೆ 70 ರೂಪಾಯಿನು 100 ರೂಪಾಯಿ ಆಗಲಿ ಹೀಗೆ ಹೊಲ್ಕೊಡಿ ಅಂತಾರೆ. ಅವರಿಗೂ ಈ ಸೀಸನಲ್ಲಿ ಅವರಿಗೂ ಅರ್ಜೆಂಟ್ ಅಂದರೆ ಆ ಥರ ಇದ್ಬಿಟ್ಟು ಬರ್ತಾರಲ್ವ, ಅವರಿಗೆ ನಾನು ಹೇಳ್ತೀನಿ ಓಕೆ ಅಂದರೆ ಪರವಾಗಿಲ್ಲ, ಇಲ್ಲ ಕೊಡೋದಕ್ಕೆ ಆಗೋದೇ ಇಲ್ಲ ಅಂದರೆ ಆಯಿತು 2 ದಿನ ಬಿಟ್ಟು ಕೊಡ್ತೀನಿ, ಇಟ್ಟೋಗಿ ಅಂತ ಹೇಳ್ತೀನಿ. ಆ ರೀತಿ ಯಾರೂ ಹೇಳಲ್ಲ, ಪರವಾಗಿಲ್ಲ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಆಗ ನಾನು 50 ರೂಪಾಯಿ ಅನ್ನೋದು ನಾನು ಸ್ಟಿಚ್ ಮಾಡೋದಕ್ಕೆ ಅದು ಎಕ್ಸ್ಟ್ರಾ ಅದನ್ನು ತೆಗೆದಿರ್ತೀನಿ. ಆ 50 ರೂಪಾಯಿ ಮೇಲೆ ನಾನು ಎಕ್ಸ್ಟ್ರಾ ಅಮೌಂಟ್ ಹೇಳಿರ್ತೀನಲ್ವ, 70 ರೂಪಾಯಿ ಅಂತ ಹೇಳಿರ್ತೀವಲ್ಲ, ಆ 20 ರೂಪಾಯಿನ ನಾನು ಗೋಲ್ಕಕ್ಕೆ ಹಾಕ್ತೀನಿ. ಈ ರೀತಿ ಮಾಡಿ ನಾನು ಗೋಲ್ಕಕ್ಕೆ ಹಾಕ್ತೀನಿ. ಆ ಹುಂಡಿಯನ್ನು ನಾನು ಯಾವಾಗ ಆ ದುಡ್ಡನ್ನು ತಗೊಳ್ತೀನಿ ಅಂದರೆ, ನಮಗೆ ನೋಡಿ ಇನ್ನು ಜೂನ್ ತಿಂಗಳು ಸ್ಟಾರ್ಟ್ ಆಯಿತು, ಜುಲೈ ಆಗಸ್ಟಲ್ಲಿ ಜುಲೈ ಆಷಾಢ ಬರುತ್ತಲ್ವ, ಆಗ ನಮಗೆ ತುಂಬಾ ಅಂದರೆ ತುಂಬ ಬಟ್ಟೆ ಕಡಿಮೆ ಇರೋದಿಲ್ಲ, ಆದರೆ ಅಮೌಂಟು ಡೈಲಿ ಡೈಲಿ ಸ್ವಲ್ಪ ಅಂದರೆ ಗದ್ದೆ ಕೆಲಸಕ್ಕೆಲ್ಲ ಕಸ್ಟಮರೆಲ್ಲ ಹೋಗ್ತಾರೆ, ಬಟ್ಟೆ ಹೊಲ್ಸೋಕ್ಕೆಲ್ಲ ಅಷ್ಟು ಬರಲ್ಲ, ಆಗ ತುಂಬ ಮಳೆ ಇರುತ್ತೆ.
ಆ ಟೈಮಲ್ಲಿ ನಮಗೆ ಕೆಲವೊಂದು ಟೈಲರಿಂಗ್ ಐಟಮ್ಸ್ ತಗೊಳ್ಳೋಕ್ಕೆ ಆಗಿರ್ಬೋದು, ಮತ್ತು ಕೆಲವೊಂದು ಹಬ್ಬಗಳೆಲ್ಲ ಆ ಟೈಮಲ್ಲೇ ಬರುತ್ತೆ. ಆಗ ಮತ್ತು ಕೆಲವು ಏನಕ್ಕೆ ಆಗಲಿನೂ ಆ ಹುಂಡಿನ ನಾನು ಆ ಟೈಮಲ್ಲಿ ಹೊಡಿತೀನಿ. ಹಾಗೆ ಈ ರೀತಿ ಮಾಡಿಬಿಟ್ಟು ನಾನು ಆ ಗೋಲ್ಕಕ್ಕೆ ದುಡ್ಡು ಹಾಕ್ತೀವಿ. ನಾವು ಎಷ್ಟೇ ದಿನಕ್ಕೆ ನಾವು 5,000 ರೂಪಾಯಿ ತನಕನೂ ದುಡಿದ್ರೂ ಸಹಿತ ಆ ಗೋಲ್ಕಕ್ಕೆ ಅಂತೇಳಿ ಹಾಕೋದಕ್ಕೆ ನಮಗೆ ಆಗೋದೇ ಇಲ್ಲ. ಅದು ತುಂಬಾ ಕಷ್ಟ. ಸೇವಿಂಗ್ಸ್ ಮಾಡೋದು ಅಂದರೆ ಯಾರು ಅಂತ ಅನ್ಸತ್ತೆ ಕೆಲವ್ರಿಗೆ. ನಾನು ಮಾಡ್ತೀನಿ, ಆದರೆ ಕಮಿಟ್ಮೆಂಟ್ಗಳು ತುಂಬ ಇರುತ್ತೆ. ಈಗ ನೋಡಿ, 5,000 ರೂಪಾಯಿ ನನಗೆ ಬುಧವಾರ ದಿವಸ ನಮ್ಮೂರಲ್ಲಿ ಸಂತೆ ಇರುತ್ತೆ. 5,000 ರೂಪಾಯಿ ದುಡ್ಡು ಬಂತು ಅಂದರೆ ನೆಕ್ಸ್ಟು ಗುರುವಾರ ಅಮೌಂಟು ಅದಕ್ಕೆ ಇದಕ್ಕೆ ಅಂತ ಕಟ್ಟೋಕ್ಕಿರುತ್ತೆ. 1ನೇ ತಾರೀಕಿಂದ 10ನೇ ತಾರೀಕಿನ ತನಕ ಮಾತ್ರ ಹಾಲು ಅವ್ರಿಗೆ ಕೊಡಬೇಕು, ಬಾಡಿಗೆ ಕಟ್ಟಬೇಕು, ಇನ್ನೇನೇನೋ ಕಮಿಟ್ಮೆಂಟ್ಗಳಿರುತ್ತೆ. ಅದರಲ್ಲಿ 50 ರೂಪಾಯಿ ಸಮೇತ ತೆಗೆದುಬಿಟ್ಟು ನಾವು ಸೇವ್ ಮಾಡ್ತಿರೋಂಥ ಡಬ್ಬಿಗೆ ಹಾಕೋಕ್ಕಾಗಲ್ಲ. ಹಾಗಾಗಿ ಮತ್ತು ಇನ್ನೂ ನಾನು ಅದು ಗೋಲ್ಕಕ್ಕೆ ಯಾವ ರೀತಿ ದುಡ್ಡನ್ನು ಹಾಕ್ತೀನಿ ಅಂತಂದರೆ, ಈಗ ಸೀರೆ ಸೈಡ್ ಹೊಲಿಯೋದಕ್ಕೆ ಬರ್ತಾರೆ, ಜಿಗ್ಜಾಗ್ ಮಾಡ್ಸೋದಕ್ಕೆ ಬರ್ತಾರೆ. ಜಿಗ್ಜಾಗ್ ಮಾಡಿಸಿರೋ ಎಲ್ಲ ದುಡ್ಡನ್ನು ನಾನು ಅದೇ ಡಬ್ಬಿಗೆ ಹಾಕ್ತೀನಿ. ಈಗ ಅಂಬ್ರೆಲಾ ಡ್ರೆಸ್ಸನ್ನು ಜಿಗ್ಜಾಗ್ ಮಾಡಿಸಿರೋದು ಮಾತ್ರ ಆ ಮಿಷನಿಗೆ ದಾರ ಬೇಕಾಗತ್ತೆ. ಅದು ವೀಣೆ ದಾರದಲ್ಲಿ ಸ್ಟಿಚ್ ಮಾಡೋದು ಜಿಗ್ಜಾಗು ಆ ತರ್ತೀನಿ ನಾನು. ಅದೇ ಜಿಗ್ಜಾಗ್ ಮಾಡೋಕ್ಕೆ ಬಂದಾಗ ಏನಿರುತ್ತೆ ಅಂದರೆ ಒಂದು ಸೈಡಿಗೆ 10 ರೂಪಾಯಿ ಇರುತ್ತೆ. ನೀವೆಲ್ಲ ಎಷ್ಟು ತಗೊಳ್ತೀರಾ ಅಂತ ಕಮೆಂಟ್ ಮಾಡಿ. ಇಲ್ಲ ನನಗೀಗನೇ ಬೇಕು, ನನಗೆ ಜಿಗ್ಜಾಗ್ ಈಗೇ ನೀವು ಅರ್ಜೆಂಟ್ ಮಾಡಿಕೊಡ್ಬೇಕು ಅಂದರೆ ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ 15 ರೂಪಾಯಿ ಆಗುತ್ತೆ, 20 ರೂಪಾಯಿ ಆಗುತ್ತೆ. ಈಗಲೇ ಬೇಕು ಅಂದರೆ ನಾವು ಮಾಡ್ತಾ ಇರೋ ಕೆಲಸನ ಬಿಟ್ಟು ಹೋಗಿ ಮಾಡಬೇಕಾಗತ್ತೆ. ಆಗ ಜಿಗ್ಜಾಗ್ ಆಯಿತು ಪರವಾಗಿಲ್ಲ, 20 30 ಕೊಡ್ತೀವಿ ಮಾಡಿ ಅಂತ ಹೇಳ್ತಾರೆ, ಮಾಡಿಕೊಡ್ತೀನಿ ಅದೇ ತಕ್ಷಣ. ಅದರಲ್ಲಿ ನಾವು ಬಂದಿರೋ ನಾವು ಮಿನಿಮಮ್ ಚಾರ್ಜು ಜಿಗ್ಜಾಗ್ ಮಾಡಿದ್ದಕ್ಕೆ ಸೀರೆಗೆ ಒಂದು ಸೈಡಿಗೆ 10 ರೂಪಾಯಿ ತಗೊಳ್ತೀವಲ್ವ, ಹಾಗೆ ಅವರು 20 ರೂಪಾಯಿ ಕೊಟ್ಟರು, 25 30 ರೂಪಾಯಿ ಕೊಟ್ಟರು, ಇನ್ನು 20 ರೂಪಾಯಿ ನಾನು ಹಾಕೋದು ಹುಂಡಿಗೆ. ಈ ರೀತಿ ನೀವು ಒಂದು ಐಡಿಯಾನ, ಅಂದರೆ ನಾವು ಮೋಸ ಮಾಡಿ ತಗೊಳ್ತಾ ಇಲ್ಲ, ನಾವು ಕಸ್ಟಮರ್ಗೆ ಹೇಳಿಬಿಟ್ಟೆ ತಗೊಳ್ತಾ ಇದ್ದೀವಿ. ನಿಮಗೆ ಈ ಟೈಮಲ್ಲಿ ಬೇಕಾ, ಇಷ್ಟು ಅರ್ಜೆಂಟಾಗಿ ಬೇಕಾ, ಹಾಗಿದ್ರೆ ಇಷ್ಟು ಎಕ್ಸ್ಟ್ರಾ ಆಗುತ್ತೆ ಅಂತ. ಮತ್ತು ನಾವು ಬ್ಲೌಸಲ್ಲಿ ಸಹಿತ ಹಾಗೆ ಮಾಡ್ಬೋದು, ಆದರೆ ನಾನು ಕಸ್ಟಮರಿಗೆ ಹೇಳಿಬಿಟ್ಟೆ ನಾನು ಎಕ್ಸ್ಟ್ರಾ ಅಮೌಂಟನ್ನು ತಗೊಳ್ತೀನಿ. ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಪಾಪದವರು ಕಸ್ಟಮರ್ ಬಂದರು ಅಂತ ಅವ್ರಿಗೆ ನಾವು ಸಾವಿರಗಟ್ಟಲೆ ಹೇಳೋದು ಇಲ್ಲ, ಇವರು ಚೌಕಾಸಿ ಮಾಡೋರೆ ಅಂತ ನಮಗೆ ಗೊತ್ತಿರತ್ತೆ, ಇಲ್ಲಪ್ಪ ಇವ್ರು ಚೌಕಾಸಿ ಅಂದರೆ ನಾವೀಗ ಟೈಲರ್ಸ್ಗಳು ಹೇಗೆಂದರೆ ಪಾಪದವ್ರು ಬರ್ತಾ ಇದ್ದಾರೆ ಅಂದರೆ ಅವ್ರ ಹತ್ರ ತುಂಬಾ ದುಡ್ಡನ್ನು ಕಿತ್ಬಿಡ್ತಾರೆ ಕೆಲವರು ಟೈಲರ್ಸ್ಗಳು. ನಾವು ಬರೀ ಕಸ್ಟಮರ್ಗೆ ಹೇಳೋದಲ್ಲ, ಅವ್ರು ಚೌಕಾಸಿ ಮಾಡ್ತಾರೆ, ಅವ್ರು ದುಡ್ಡು ಕೊಡಲ್ಲ, ಒಯ್ತಾರೆ ಅಂತ ಎಲ್ಲ ವೀಡಿಯೋದಲ್ಲೂ ಬರೀ ಕಸ್ಟಮರ್ ಬಗ್ಗೆನೇ ಬ್ಲೇಮ್ ಮಾಡೋದಲ್ಲ. ಎಷ್ಟೋ ಜನ ನನಗೆ ಗೊತ್ತಿರೋ ರೀತಿ ಟೈಲರ್ಸ್ಗಳೇ ಯಾರಾದರೂ ಪಾಪದವರು ಏನು ಗೊತ್ತಿಲ್ಲದೆ ಇರೋರು ಬಂದುಬಿಟ್ಟಾಗ ಇಲ್ಲ 50 ರೂಪಾಯಿಗೆ ಆಗೋ ಕೆಲಸನ 200 ರೂಪಾಯಿ 300 ರೂಪಾಯಿ ಮಾಡಿಬಿಡ್ತಾರೆ. ಆ ರೀತಿ ನಾವು ತೊಗೊಂಡಿದ್ದ ದುಡ್ಡು ಯಾವತ್ತೂ ನಮಗೆ ದಕ್ಕೋದಿಲ್ಲ, ಅದು ಇನ್ನೊಂದಕ್ಕೆ ಡಬಲ್ಲಾಗಿ ಖರ್ಚಾಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಅಂದರೆ, ಇದುವರೆಗೂ ನನಗೆ ಟೈಲರಿಂಗ್ ಕೆಲಸ ಮಾಡಿ ಆ ದುಡ್ಡನ್ನು ನಾನು ಒಳ್ಳೆಯದಕ್ಕೆ ಉಪಯೋಗಿಸ್ತಾ ಬಂದಿದ್ದೀನಿ ಬಿಟ್ಟರೆ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ತುಂಬಾ ಕಷ್ಟಪಟ್ಟು ಬಟ್ಟೆನ ಹೊಲಿದು, ಬಟ್ಟೆ ಹೊಲಿದು ಇನ್ನೇನೋ ಕೆಲಸ ಮಾಡಿ ಲಕ್ಷಗಟ್ಟಲೆ ಕೂಡಿಟ್ಟಿರ್ತಾರೆ. ಅದು ಬೇರೆ ಯಾರೋ ಮೋಸ ಮಾಡಿ ಹೋಗೋದು, ಆ ದುಡ್ಡು ಲಾಸ್ ಆಗೋದು, ಈ ರೀತಿಯಲ್ಲಾಗುತ್ತೆ. ಈ ರೀತಿ ಯಾಕಾಗತ್ತೆ ಅಂದರೆ ನಾವು ಸುಮ್ಮನೆ ಕಸ್ಟಮರ್ ಹತ್ರ ಅದಕ್ಕೆ ಕೆಲಸಕ್ಕೆ ತಕ್ಕಾದ ದುಡ್ಡು ಬಿಟ್ಟು ಎಕ್ಸ್ಟ್ರಾ ನಾವು ಸುಮ್ಮನೆ ಅವರಿಗೆ ಮೋಸ ಮಾಡಿ ತಗೊಂಡಿದ್ದ ದುಡ್ಡು ನಾವು ಯಾವತ್ತೂ ಅದು ನಮಗೆ ದಕ್ಕಲ್ಲ. ನಮ್ಮ ಕೆಲಸಕ್ಕೆ ಏನು ಕರೆಕ್ಟ್ ಚಾರ್ಜ್ ಇರುತ್ತೋ ಆ ದುಡ್ಡನ್ನು ನಾವು ತಗೊಂಡಾಗ ನಾವು ಕೆಲಸ ಮಾಡಿರೋ ದುಡ್ಡು ಒಳ್ಳೆ ಕಾರ್ಯಕ್ಕೆ ಅದು ಸದುಪಯೋಗ ಆಗುತ್ತೆ. ಅದು ಹಾಗೆ ಆಗಿದೆ, ನನಗದು ಗೊತ್ತಾಗಿದೆ. ಹಾಗಾಗಿ ನಾನು ಎಕ್ಸ್ಟ್ರಾ ಏನಾದರೂ ಚಾರ್ಜ್ ತಗೊಳ್ತೀನಿ ಅಂದರೆ ಅದು ಕಸ್ಟಮರ್ ಹತ್ರ ಹೇಳ್ತೀನಿ. ಪಾಪದವ್ರು ಬಂದರು ಅಂತ ಜಾಸ್ತಿ ಜೋರಿರೋರು ಇವ್ರಿಗೆ ಬಟ್ಟೆ ಬಗ್ಗೆ ಎಲ್ಲ ಗೊತ್ತು. ಒಬ್ಬೊಬ್ಬರು ಕೇಳ್ತಾರೆ 350 ತಗೊಂಡ್ರೆ ಯಾವುದಕ್ಕೆ 350 ತೊಗೊಂಡ್ರಿ, ಏನಕ್ಕೆಲ್ಲ 350 ತೊಗೊಂಡ್ರಿ ಅಂತ ಲೆಕ್ಕ ಕೇಳ್ತಾರೆ. ಕೆಲವೊಬ್ಬರು ಕಸ್ಟಮರು ನಾವು 400 ರೂಪಾಯಿ ಹಾಕಿದ್ರು ಸಹಿತ ನೀವು ಯಾಕೆ ಇಷ್ಟು ತೊಗೊಂಡ್ರಿ, ಏನಕ್ಕೆ ಇಷ್ಟು ತೊಗೊಂಡ್ರಿ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಆಯಿತು ಅಂತೇಳಿ ಏನೂ ಲೆಕ್ಕ ಕೇಳಲ್ಲ. ನಾವು ಅವಾಗ ಪ್ರಾಂಪ್ಟಾಗಿ ದುಡ್ಡನ್ನು ತಗೋಬೇಕಾಗತ್ತೆ. ಯಾಕಂದರೆ ನಮಗೆ ಗೊತ್ತಿರುತ್ತಲ್ವ ಇವ್ರ ಹತ್ರ ನಾವು ಜಾಸ್ತಿ ದುಡ್ಡು ಇಸ್ಕೊಳ್ತಿದ್ದೀವೋ ಕಡಿಮೆ ದುಡ್ಡು ಇಸ್ಕೊಳ್ತಿದ್ದೀವೋ ಅಂತೇಳಿ. ನಾನು ಹೇಳೋದು ಪ್ರತಿಯೊಬ್ಬರು ಟೈಲರ್ಸು ನನ್ನ ವೀಡಿಯೋ ನೋಡೋರಿಗೆ ಹೇಳೋದು, ನಿಮ್ಮ ಕೆಲಸಕ್ಕೆ ತಕ್ಕಾದ ಅಮೌಂಟ್ ಎಷ್ಟಿರುತ್ತೆ ಅಷ್ಟೇ ಅಮೌಂಟನ್ನು ತಗೊಳ್ಳಿ, ಆಗ ನಿಮಗೆ ಅದು ದಕ್ಕತ್ತೆ, ಸುಮ್ಮನೆ ಅದು ವೇಸ್ಟಾಗಿ ಹೋಗಲ್ಲ ಇನ್ನೊಂದು ಕಡೆ ಅಂತ ಹೇಳ್ತೀನಿ. ಇದು ನನಗೆ ತುಂಬ ವರ್ಷದಿಂದ ಆದಂತಹ ಅನುಭವ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು ಅಂತೇಳಿ ನನಗೆ ಕಮೆಂಟ್ ಮಾಡಿ. ನಾನು ಹೇಳ್ತಿರೋ ಮಾತುಗಳು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾಕಂದರೆ ನಾವು ಯಾವಾಗಲೂ ಕಸ್ಟಮರ್ ದುಡ್ಡು ಕೊಡಲ್ಲ ನಮಗೆ, ಅವರು ಒಂದು ಬ್ಲೌಸ್ ಹೊಲ್ಸ್ಕೊಂಡು ಕೊಟ್ಟಿಲ್ಲ, ಎರಡು ಬ್ಲೌಸ್ ಹೊಲ್ಸ್ಕೊಂಡು ಕೊಟ್ಟಿಲ್ಲ. ನಾನು ತುಂಬಾ ಜೋರು, ನನಗೆ ಬಟ್ಟೆ ಹೊಲಿಸ್ಕೊಂಡು ಯಾರಾದರೂ ದುಡ್ಡು ಕೊಟ್ಟಿಲ್ಲ ಅಂದರೆ ನಾನು ಫೋನ್ ಮಾಡಿ ಜಗಳ ಮಾಡ್ತೀನಿ. ಆದರೆ ಕಷ್ಟ ಇದ್ದುಬಿಟ್ಟು ನನ್ನ ಹತ್ರ ಬಟ್ಟೆ ಹೊಲ್ಸೋಕ್ಕೆ ಬಂದಿದ್ದರು ಅಂದರೆ ಅವ್ರಿಗೆ ನಾನು ಕಡಿಮೆ ತಗೊಂಡಿದ್ದೀನಿ, ಬಿಟ್ಟಿದ್ದೀನಿ, ಎಷ್ಟೋ ಸತಿ ಹೋಗಲಿ ಬಿಡು ಅಂತೇಳಿ ಬಿಟ್ಟಿದ್ದೀನಿ. ಅದೇ ದುಡ್ಡಿದ್ದು ಹತ್ತಾರು ಸೀರೆಗಳನ್ನು ತಗೊಳ್ಳೋದಕ್ಕೆ ದುಡ್ಡು ಇದ್ದು ಇವರಿಗೆ ಟೈಲರ್ಸ್ಗಳಿಗೆ ಕೊಡೋಕ್ಕೆ ದುಡ್ಡಿಲ್ಲ ಅಂದಾಗ ಅಂಥವ್ರಿಗೆ ನಾನು ತುಂಬಾ ಬೈದಿದ್ದೀನಿ. ಆ ರೀತಿ ಮಾಡಿದ್ದಾರೆ. ಮೊನ್ನೆ ಒಬ್ಬರು ಅದೇ ರೀತಿ ಮಾಡಿದಂಥ ಕಸ್ಟಮರ್ ಹಾಗೆ ಮಾಡಿದ್ದಾರೆ. ಬ್ಲೌಸು ಸ್ಟಿಚ್ಚಿಗೆ ಕೊಟ್ಟಿದ್ದಾರೆ, 4-5 ಸೀರೆ ಕೊಟ್ಟಿದ್ದಾರೆ, ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಕೊಡೋ ತನಕ ಬಿಟ್ಟಿಲ್ಲ, ಹಿಂದೆ ಮುಂದೆ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಕೊಟ್ಟಿದ್ದಾರೆ. ಬಟ್ಟೆ ಕೊಟ್ಟಾದಮೇಲೆ ನಮ್ಮ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ದುಡ್ಡನ್ನ ಅವರು 500 ರೂಪಾಯಿ ಕೊಡಬೇಕಿತ್ತು, 300 ರೂಪಾಯಿ ನನಗೆ ಫೋನ್ಪೇ ಮಾಡಿದ್ರು. ಆ ಫೋನ್ಪೇ ಮಾಡಿದ ಮೇಲೆ ನಾನು ಕೇಳಿದೆ, ಯಾಕೆ ನೀವು 300 ರೂಪಾಯಿ ಫೋನ್ಪೇ ಮಾಡ್ತಿದ್ದೀರಾ, 500 ರೂಪಾಯಿ ಕೊಡಬೇಕಿತ್ತು ನೀವು ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದರು, ನನಗೆ ಬೆಳಗ್ಗೆ ಬೆಳಗ್ಗೆ ಮುಂಚೆ ಕಿರಿಕಿರಿ ಮಾಡಬೇಡಮ್ಮ, ಆ ಬ್ಲೌಸ್ ಹೊಲ್ದಿದ್ದು ಸರಿ ಆಗಲಿಲ್ಲ ಇಡು ಅಂತ ಹೇಳಿದ್ರು. ಈ ರೀತಿ ಮಾಡ್ತಾರೆ. ಅವರಿಗೆ 4-5 ಸೀರೆಗಳು ತೊಗೊಳಕ್ಕೆ ದುಡ್ಡಿರುತ್ತೆ, ಬಟ್ಟೆ ಕೊಟ್ಟ ಮೇಲೆ ಎಲ್ಲ ಫಂಕ್ಷನ್ಗಳಿಗೂ ಹಾಕೊಂಡು ಹೋಗೋದಕ್ಕೆ ಆಗತ್ತೆ. ಆದರೆ ನಮಗೆ ದುಡ್ಡು ಹಾಕೋ ಟೈಮಲ್ಲಿ ಆಗಲಿ, ಇಂಥವರಿಗೆ ನಾನು ಬಿಡೋದಿಲ್ಲ. ಅವರಿಗೆ ನಾನು ಬೇಜಾರ ಮಾಡಿಕೊಂಡೇ ಮಾತುಗಳನ್ನು ಆಡಿರ್ತೀನಿ. ಆದರೆ ನಮಗೆ ಗೊತ್ತಾಗುತ್ತೆ, ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ನನ್ನ ಟೈಲರಿಂಗ್ ಕೆಲಸದಲ್ಲಿ ಗೊತ್ತಾಗುತ್ತೆ, ತೀರಾ ಬಡವರು ಪಾಪ ಅವ್ರಿಗೆ ಒಂದು ಸೀರೆ ತೊಗೊಂಡಿರ್ತಾರೆ, ವರ್ಷಕ್ಕೊಂದು ಸೀರೆ ತೊಗೊಂಡಿರ್ತಾರೆ, ಸ್ಟಿಚ್ ಮಾಡಿಸೋಕ್ಕೂ ತುಂಬ ಕಷ್ಟ ಆಗಿರುತ್ತೆ. ಅಂಥವ್ರನ್ನ ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಅಂಥವ್ರಿಗೆ ನಾನು ತುಂಬಾ ಕಡಿಮೆ ತೊಗೊಳ್ತೀನಿ. 150 ರೂಪಾಯಿ ಒಂದು ಬ್ಲೌಸಿಗೆ ತೊಗೊಂಡಿದ್ದಿದೆ. ಯಾಕಂದರೆ ಅವರಿಗೆ ಕಷ್ಟ ಇರುತ್ತೆ, ಆದ್ದರಿಂದ ನಮಗೂ ಆ ಕಷ್ಟಗಳನ್ನು ನಾವೆಲ್ಲ ಅನುಭವಿಸಿರೋದ್ರಿಂದ ಗೊತ್ತಿರುತ್ತೆ. ಅದೇ ದುಡ್ಡು ಇದ್ದು ಇದ್ದು ಸಹಿತ ನಿಮ್ಮ ಬಟ್ಟೆ ಚೆನ್ನಾಗಿ ಹೊಲ್ದಿಲ್ಲ ಅಂತ ಹೇಳಿ ಮೋಸ ಮಾಡೋರಿಗೆ ನಾನು ಸಹಿತ ಮತ್ತೆ ಅವ್ರನ್ನ ಹತ್ರನೇ ಬಿಟ್ಕೊಳ್ಳೋದಿಲ್ಲ. ನಂಗೊಬ್ಬರು ವ್ಯೂವರ್ಸ್ ಕಮೆಂಟ್ ಮಾಡಿದರು, ಅಕ್ಕ ಈ ರೀತಿ ಮಾಡೋರನ್ನ ಹತ್ರನೇ ಬಿಟ್ಕೋಬೇಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಟೈಲರಿಂಗ್ ಮಾಡೋದ್ರಿಂದನೂ ನಾವು ಅಂದ್ಕೊಂಡಿರೋ ಅಂತಹ ಆಸೆಗಳನ್ನೆಲ್ಲ ಈಡೇರಿಸ್ಕೋಬೋದು. ನನಗೂ ಸಹಿತ ಆಸೆ ಇದೆ, ಮನೆ ಕಟ್ಟಬೇಕು, ನಾನು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ನನಗೂ ಟೈಲರಿಂಗಿಂದ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ತುಂಬ ಆಸೆ ಇದೆ. ಹಾಗೆ ನಾನು ಇಷ್ಟು ವರ್ಷ ಸ್ಟಿಚ್ ಮಾಡಿರೋ ಅಮೌಂಟಿನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನೇ ಮಾಡಿದ್ದೀನಿ. ಅಂದರೆ ಮಕ್ಕಳಿಗೆ ಎಜುಕೇಷನ್ ಕೊಡಿಸಿದ್ದೀನಿ, ಮನೆ ನೋಡ್ಕೊಂಡಿದ್ದೀನಿ. ಹಾಗಾಗಿ ನನ್ನ ದುಡ್ಡು ಎಲ್ಲೂ ಸಹಿತ ವ್ಯಯ ಆಗಿಲ್ಲ, ಚೆನ್ನಾಗೇ ಆಗಿದೆ. ಹಾಗೆ ಈ ರೀತಿ ಎಲ್ಲ ಸೇವಿಂಗ್ಸ್ ಮಾಡಿ ನಾನು ತುಂಬಾ ಅಮೌಂಟು ಸೇವಿಂಗ್ಸ್ ಮಾಡಿ ಗೋಲ್ಡಿಗೆ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗೆ ನನಗೂ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಆಸೆ ಇದೆ, ಕಟ್ಟೆ ಕಟ್ತೀನಿ ಅನ್ನೋ ಭರವಸೆನೂ ಇದೆ. ಹಾಗಾಗಿ ನನಗೆ ಇನ್ನೂ ಟೈಲರಿಂಗ್ ಅಂದರೆ ನನಗೇನು ಅಂದರೆ, ನನಗೆ ಪ್ರತಿದಿನ 2 ಬ್ಲೌಸ್ ಆದರೂ ಸ್ಟಿಚ್ ಮಾಡಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ ಇರಲ್ಲ. ನನಗೆ ಖುಷಿ ಇರೋದೇ ಟೈಲರಿಂಗಲ್ಲಿ. ಹಾಗಾಗಿ ಪ್ರತಿದಿನ ಏನೇನೋ ನಾವು ತಲೆ ಕೆಡಿಸ್ಕೊಂಡು ನಾವು ಆಗ್ತೀವೋ ಇಲ್ಲೋ, ನಾವು ಚೆನ್ನಾಗಿ ಬಟ್ಟೆ ಹೊಲಿತೀವೋ ಇಲ್ಲೋ, ನಮಗೂ ಕಸ್ಟಮರ್ ಬರ್ತಾರೋ ಇಲ್ವೋ, ನಾವು ಎಲ್ಲರ ರೀತಿ ಬೇರೆ ಟೈಲರ್ಗಳು ತುಂಬ ತುಂಬ ಬಟ್ಟೆ ಇರೋ ಟೈಲರ್ ನೋಡಿ ನಾವು ಅಂದ್ಕೊಳ್ತಾ ಇರ್ತೀವಿ. ಅಂದರೆ ಬಟ್ಟೆ ಇದ್ದಂಥ ಟೈಲರ್ಸ್ಗಳು ಹಾಗೆ ಮಾಡಲ್ಲ. ಬಟ್ಟೆ ಇಲ್ದಿರೋ ಅಂಥವ್ರು ಅಯ್ಯೋ ನಮಗೆ ತುಂಬ ಬಟ್ಟೆ ಬರುತ್ತೋ ಇಲ್ವೋ ಹೇಗೋ ಏನೋ ಅಂತ ಯೋಚನೆ ಮಾಡ್ತಾರೆ. ಯಾವತ್ತೂ ನಾನು ಹೇಳೋದು ಎಲ್ಲ ಟೈಲರ್ಸಿಗೂ, ಈ ವಿಡಿಯೋ ನೋಡ್ತಿರೋಂಥ ಎಲ್ಲ ಟೈಲರ್ಸಿಗೂ ಹೇಳೋದೇನೆಂದರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನಮಗೂ ಬಟ್ಟೆ ಬರುತ್ತೆ, ನಾವು ಚೆನ್ನಾಗಿ ಬಟ್ಟೆ ಹೊಲಿತೀವಿ, ನಾವು ಸಹ ದುಡ್ಡನ್ನು ಅಮೌಂಟನ್ನು ಸೇವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಮತ್ತು ಶಾಪಲ್ಲಿ ಟೈಲರಿಂಗ್ ಮಾಡೋರು ಆಗಿರ್ಬೋದು, ಮನೇಲಿ ಟೈಲರಿಂಗ್ ಮಾಡೋರಾಗಿರ್ಬೋದು, ನೀವು ಟೈಲರ್ ಕೆಲಸ ಮಾಡ್ತೀರ ಅಂದರೆ ಪ್ರತಿದಿನ ನೀವು ಅಮೌಂಟನ್ನು ನೋಡೇ ನೋಡ್ತೀರ. 50, 100, 20, 10 ಈ ರೀತಿ ಅಮೌಂಟ್ ಬರ್ತಾ ಇರುತ್ತೆ. ನಿಮ್ಮ ಮನೆ ಹತ್ರ ಪಿಗ್ಮಿ ಕಲೆಕ್ಷನ್ ಮಾಡ್ತಾರೆ ಅಂದರೆ ನೀವು ಪಿಗ್ಮಿ ಸಹಿತ ಕಟ್ಕೊಬೋದು ಸಾಧ್ಯ ಆದರೆ. ಯಾಕಂದರೆ ಪಿಗ್ಮಿ ಕಲೆಕ್ಷನ್ನು ನಾವು ಕೊಡೋದ್ರಿಂದ ನಮಗೆ ಒಟ್ಟಿಗೆ ಏನಾದರೂ ಟೈಲರಿಂಗ್ ಮೆಟೀರಿಯಲ್ಸ್ ತರಬೇಕು ಇನ್ನೇನು ಅಂತ ಅಂದರೆ ನಿಮಗೆ ಅಮೌಂಟು ಸಿಗತ್ತೆ. ಈ ರೀತಿಯೆಲ್ಲ ಮಾಡಿಬಿಟ್ಟು ಟೈಲರಿಂಗಲ್ಲಿ ಸೇವ್ ಮಾಡ್ಬೋದು, ಟೈಲರಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೋದು. ಟೈಲರಿಂಗಲ್ಲಿ ಪ್ರತಿದಿನಕ್ಕೆ ಲಕ್ಷ ಲಕ್ಷ ದುಡಿಯೋ ಅಂಥವ್ರು ಎಷ್ಟು ಜನ ಇದ್ದಾರೆ. ಒಂದು ಜನಕ್ಕೆ ನಾವು ಗುರ್ತಿಸ್ಕೊಳ್ಳೋ ಅಷ್ಟೇ, ಗುರ್ತಿಸ್ಕೊಂಡ್ವಿ ಅಂತ ಅಂದರೆ ಮಾತ್ರ ನಮಗೆ ತುಂಬಾ ಇದರಿಂದ ಒಂದು ಒಳ್ಳೆ ಪ್ರಾಫಿಟ್ ಅನ್ನೋದಿದೆ. ಬರೀ ಟೈಲರಿಂಗ್ ಅಂದರೆ ನಾನು ಸಾದಾ ಬ್ಲೌಸ್ ಹೊಲಿತೀನಿ, ಲೈನಿಂಗ್ ಬ್ಲೌಸ್ ಹೊಲಿತೀನಿ ಇಷ್ಟೇ ಅನ್ಕೋಬೇಡಿ. ಪ್ರತಿಯೊಬ್ಬರು ಟೈಲರು ಕುಚ್ಚು ಹಾಕೋದಾಗಿರಲಿ, ಹ್ಯಾಂಡ್ ಎಂಬ್ರಾಯ್ಡ್ರಿ, ಮಿಷನ್ ಎಂಬ್ರಾಯ್ಡ್ರಿ ನೀವು ಕಲ್ತ್ಕೊಳ್ಳಿ. ಅಥವಾ ಅದನ್ನು ಯಾರು ಮಾಡ್ತಾರೆ ಅವರು ನೀವು ಇಸ್ಕೊಂಡು ಬಟ್ಟೆ ಇಸ್ಕೊಂಡು ಬೇರೆಯವ್ರಿಗೆ ಕೊಡೋ ಹಾಕಿಸಿ ಕೊಡೋದ್ರಿಂದನೂ ಸಹಿತ ಪ್ರಾಫಿಟ್ ಇದೆ. ಹಾಗಾಗಿ ಟೈಲರಿಂಗ್ ಕೆಲಸ ಈಗೊಂದು ಟ್ರೆಂಡಲ್ಲಿ ನಡೀತಾ ಇರೋ ಕೆಲಸ. ನಿಮಗೆ ಟೈಮ್ ಇದೆ ಅಂತ ಅಂದರೆ 3 ತಿಂಗಳು ಒಳ್ಳೆ ಕೋರ್ಸನ್ನು ನೀವು ತಗೊಂಡು ಕಲ್ತ್ಬಿಟ್ಟು ಶಾಪನ್ನು ಹಾಕಿ ಅಥವಾ ಮನೇಲಿ ಸ್ಟಿಚ್ ಮಾಡೋದ್ರಿಂದ ತುಂಬಾ ಒಳ್ಳೆ ಅರ್ನಿಂಗ್ಸನ್ನು ನೋಡ್ಬೋದು. ಹಾಗೆ ಎಲ್ಲರ ರೀತಿಯೂ ಸಹಿತ ನೀವು ದುಡಿಬೋದು. ಹಾಗೆ ನಿಮಗೆ ಸಾಧ್ಯ ಆಗ್ತಿದೆ ಅಂತ ಅಂದರೆ ನೀವು ಟೈಲರಿಂಗ್ ರಿಲೇಟೆಡೇ ವೀಡಿಯೋಸ್ಗಳನ್ನು ಮಾಡ್ಬೋದು, ಅದರಿಂದನೂ ಸಹಿತ ನೀವು ಅರ್ನಿಂಗ್ಸ್ ಮಾಡ್ಬೋದು. ವಾರಕ್ಕೆ ನೀವು 2-3 ವೀಡಿಯೋ ಹಾಕಿದ್ರೆ ಸಾಕು, ನಿಮಗೆ ಅಲ್ಲೂ ಸಹಿತ ಅರ್ನಿಂಗ್ಸ್ ಅನ್ನೋದು ಆಗ್ತಾ ಇರುತ್ತೆ. ಹಾಗೆ ಮತ್ತೆ ನಾನು ಹೇಳೋದೇನು ಅಂದರೆ, ಟೈಲರಿಂಗಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ನಾವು ಬರೀ ಹೊಸ ಬ್ಲೌಸ್ಗಳನ್ನೇ ಹೊಲಿತೀವಿ, ನಾವು ಮತ್ತು ಯಾವುದು ನೈಟಿ ಫಿಟ್ಟಿಂಗ್ ಮಾಡಲ್ಲ, ಟಾಪ್ ಫಿಟ್ಟಿಂಗ್ ಮಾಡಲ್ಲ, ಹಾಗೆ ಹೀಗೆ ಅಂತ ಹೇಳ್ಬೇಡಿ. ಮತ್ತು ಜಿಗ್ಜಾಗು ಫಾಲಿಂದನೂ ಸಹಿತ ನಾವು ದಿನಕ್ಕೆ 500 ರೂಪಾಯಿ ತನಕನೂ ದುಡಿಬೋದು. ಹೇಗಂದರೆ ಈಗ ಪ್ರತಿಯೊಬ್ಬರು ಜಿಗ್ಜಾಗು ಫಾಲು ತೊಗೊಂಡೇ ತೊಗೊಳ್ತಾರೆ. ನೀವು ಒಂದು ಕನಿಷ್ಠ ಒಂದು ಬೋರ್ಡನ್ನು ಹಾಕ್ಕೊಂಡು ಜಿಗ್ಜಾಗು ಫಾಲು ಮಾಡಿಕೊಡಲಾಗುವುದು ಅಂತೇಳಿ ಬೇಕಾದರೆ ಒಂದು ಬೋರ್ಡ್ ಹಾಕಿ, ಬೇಡ ಕುಚ್ಚು ಹಾಕ್ತಿದ್ದೀರಾ ಕುಚ್ಚು ಹಾಕಿ ಕೊಡಲಾಗುವುದು ಅಂತ ಒಂದು ಬೋರ್ಡ್ ಹಾಕಿ ಎಷ್ಟು ಅಮೌಂಟನ್ನು ನೀವು ಗಳಿಸ್ತೀರಾ ನೋಡಿ. ಯಾಕಂದರೆ ಇಲ್ಲೇ ನಮ್ಮ ಹತ್ತಿರದಲ್ಲೇ ಒಬ್ಬರು ಬರೀ ಒಂದು ಜಿಗ್ಜಾಗ್ ಮಿಷನ್ ತಂದುಬಿಟ್ಟು ಜಿಗ್ಜಾಗು ಫಾಲು ಅಥವಾ ಕುಚ್ಚು ಈ ರೀತಿ ಮಾಡಿಕೊಟ್ಟು ಎಷ್ಟು ಸಂಪಾದನೆ ಮಾಡ್ತಾ ಇರ್ತಾರೆ. ಸುಮ್ಮನೆ ನೀವು ಏನೇನೋ ವಿಷಯಗಳಂದರೆ ಈಗ ಟೈಲರಿಂಗ್ ಕಲ್ತಿರ್ತಾರೆ, ಬಟ್ಟೆಗಳು ತುಂಬ ಬರ್ತಾ ಇರುತ್ತೆ, ಆದರೂ ಸಹಿತ ಅಕ್ಕಪಕ್ಕದವ್ರ ಹತ್ರ ಮಾತಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ನಮ್ಮ ಟೈಮನ್ನು ನಾವು ವೇಸ್ಟ್ ಮಾಡ್ತೀವಿ. ಈ ರೀತಿ ವೇಸ್ಟ್ ಯಾವತ್ತೂ ಮಾಡಬೇಡಿ. ಹೋದ ಟೈಮ್ ಮತ್ತೆ ಯಾವತ್ತಿಗೂ ಬರೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳೋದೇಂದರೆ, ಈಗ ನಾವು ಲೇಡೀಸು ಇಂಡಿಪೆಂಡೆಂಟಾಗಿ ದುಡಿಬೇಕು. ಈಗ ನಮ್ಮ ಮನೆ ಖರ್ಚುಗಳನ್ನು, ಮಕ್ಕಳ ಖರ್ಚುಗಳನ್ನೆಲ್ಲ ನಮ್ಮ ಹಸ್ಬೆಂಡೇ ನೋಡ್ಕೊಳ್ತಿದ್ದಾರೆ, ನಾವು ದುಡಿಯೋ ಅವಶ್ಯಕತೆ ಇಲ್ಲ ಅಂತೇಳಿ ಅಂದ್ಕೊಂಡು ಕುತ್ಕೋಬೇಡಿ. ನಿಮ್ಗೆ ಇವತ್ತು ನೀವು ದುಡ್ದಿರೋ ದುಡ್ಡು ಯಾವುದಕ್ಕೂ ನಿಮ್ಮ ಹಸ್ಬೆಂಡ್ ಕೇಳ್ತಾ ಇಲ್ಲ, ನಿಮ್ಮ ಅಮೌಂಟ್ ಬೇಡ ಅವರಿಗೆ ಅಂದರೆ ನೀವು ಆರಾಮಾಗಿ ಹಾಗೇ ಸೇವಿಂಗ್ಸ್ ಮಾಡಿ ನಿಮಗೆ ಗೋಲ್ಡ್ ತಗೊಳ್ಳಿ, ಅಥವಾ ಮಕ್ಕಳ ಫ್ಯೂಚರಿಗೆ ಬೇಕಾಗತ್ತೆ, ಅಥವಾ ಇಲ್ಲ ನಮ್ಮ ಯಜಮಾನ್ರು ಒಬ್ಬರೇ ದುಡಿಯೋದು ಮನೆಗೆ ಸಾಕಾಗ್ತಿಲ್ಲ, ನಾನು ಸ್ವಲ್ಪ ದುಡಿಬೇಕು ಅಂತ ಇದ್ದರೆ ಅಂಥ ಹೆಣ್ಮಕ್ಳಂತೂ ಕೆಲಸ ಟೈಲರಿಂಗ್ ಕೆಲಸ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ಗಂಡ ಮಕ್ಕಳನ್ನೆಲ್ಲ ನೋಡಿಕೊಂಡು ಪ್ರತಿಯೊಂದು ಕೆಲಸನೂ ಮಾಡಿಕೊಂಡು ನೀವು ಟೈಲರಿಂಗ್ ಕೆಲಸದಲ್ಲಿ ತುಂಬಾ ಅರ್ನಿಂಗ್ಸ್ ಮಾಡ್ಬೋದು. ನಾನಂತೂ ಮನೇಲೇ ಟೈಲರಿಂಗ್ ಮಾಡ್ತಾ ಇರೋದು, ಟೈಲರಿಂಗ್ ಕಲ್ತಾಗಿಂದನೂ ಮನೇಲೇ ಟೈಲರಿಂಗ್ ಮಾಡ್ತಾ ಇರೋದ್ರಿಂದ ತುಂಬಾ ಅರ್ನಿಂಗ್ಸನ್ನು ನೋಡಿದ್ದೀನಿ, ತುಂಬಾ ಗಳಿಸಿದ್ದೀನಿ. ಆದರೆ ನೋಡಿ ಈಗ ಹೇಗಾಗಿದೆ ಅಂದರೆ, ನಾನು ಈಗ 20 ವರ್ಷ ವಯಸ್ಸಲ್ಲಿ ಸ್ಟಿಚ್ ಮಾಡ್ತಿರೋ ಅಷ್ಟು ಬಟ್ಟೆನ ಈಗ ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಹಾಗೆ ಸಮಯ ಅನ್ನೋದು ಉರುಳ್ತಾ ಹೋಗುತ್ತೆ. ನನಗೀಗ ನಾನು ಸ್ಟಿಚ್ ಮಾಡ್ತಿರೋ ಅಷ್ಟು ಬಟ್ಟೆ ಇನ್ನೂ 5-6 ವರ್ಷ ಹೋದರೆ ಅಷ್ಟು ಬಟ್ಟೆಗಳನ್ನು ಸ್ಟಿಚ್ ಮಾಡೋಕ್ಕಾಗಲ್ಲ. ಅಷ್ಟು ಈಗ ತಗೊಳ್ತಾ ಇರೋ ಟೆನ್ಷನ್ ಅಷ್ಟು ಆಗ ತಗೊಳಕ್ಕಾಗಲ್ಲ. ಹಾಗಾಗಿ ಇರೋ ಸಮಯವನ್ನು ನೀವು ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಅಥವಾ ಈಗ ನೋಡಿ ಸೀಸನಲ್ಲಿ ಬರೀ ಉಕ್ಸು ರಿಂಗ್ಸು ಮಾಡಿಕೊಟ್ಟೇನೆ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾರೆ ಅಂತೇಳ್ಬಿಟ್ಟು, ನೀವು ಏನು ಕೆಲಸ ಮಾಡ್ತೀರಾ, ನನ್ನಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದನ್ನು ಗುರ್ತು ಹಾಕ್ಬಿಟ್ಟು ನೀವು ಮಾಡಿ. ಆದರೆ ನಾನು ಒಂದು ವಿಷಯ ಹೇಳೋದು, ಬೆಸ್ಟ್ ಅಂದರೆ ನಾನು ಓದಿಲ್ಲ ಬರೆದಿಲ್ಲ, ನನಗೆ ಹೊರಗಡೆ ತಿಳುವಳಿಕೆ ಇಲ್ಲ, ಬೇರೆ ಯಾವ ಕೆಲಸ ಮಾಡೋದಕ್ಕೂ ಅಂತ ಅಂದ್ಕೊಂಡವ್ರು ಸಹಿತನೂ ಬೆಸ್ಟಾಗಿ ನೀವು ಟೈಲರಿಂಗ್ ಕೆಲಸ ಮಾಡ್ಬೋದು. ನಮ್ಮ ಯಾಸ್ಮಿನೇ ನೀವು ನೋಡ್ಬೋದು, ಅವಳೇ ಹೇಳ್ತಿರ್ತಾಳೆ, ನನಗೆ ಓದು ಅನ್ನೋದು ತಲೆಗೆ ಹತ್ತಲೇ ಇಲ್ಲ ಅಕ್ಕ, ನಂಗೆ ಓದೋದು ಅಂದ್ರೇ ಆಗ್ತಿರ್ಲಿಲ್ಲ, ನಾನು ಶಾಲೆಗೆ ಕರೆಕ್ಟಾಗಿ ಹೋಗಲಿಲ್ಲ. ಆದರೆ ಇವತ್ತು ಅವಳಿಗೆ ನೋಡಿ, ನೀವು ಇಂಥ ಡಿಸೈನ್ ಸ್ಟಿಚ್ ಮಾಡಬೇಕು ಅಂತ ಒಂದು ಫೋಟೋ ತೋರಿಸಿದ್ರೆ ಸಾಕು, ಅವಳು ಸ್ಟಿಚ್ ಮಾಡ್ತಾಳೆ. ಅವಳ ವಾರದ ಪೇಮೆಂಟ್ ಎಷ್ಟು ಅಂತ ಕೇಳಿದ್ರೆ ನೀವು ತುಂಬಾ ಆಶ್ಚರ್ಯ ಪಡ್ತೀರ. ಅವಳು ಒಂದು ವಾರಕ್ಕೆ 10,000 ರೂಪಾಯಿ ದುಡಿತಾಳೆ. ಅಲ್ಲಿಗೆ ಲೆಕ್ಕ ಹಾಕಿ ತಿಂಗಳಿಗೆ 40,000 ರೂಪಾಯಿ ಮನೇಲೇ ಕುತ್ಕೊಂಡೋದ್ರೆ ಅವಳು ನಮ್ಮ ಮನೆಗೆ ಬಂದು ಸ್ಟಿಚ್ ಮಾಡ್ತಾಳೆ. ಒಂದು ಈ ರೀತಿ 8ನೇ ಕ್ಲಾಸು ಪಾಸ್ ಆಗದೆ ಇರೋವಂಥ ಹುಡುಗಿ ಈಗ ತಿಂಗಳಿಗೆ 40,000 ದುಡಿತಾಳೆ ಅಂತ ಅಂದರೆ ನೀವು ಯೋಚನೆ ಮಾಡಿ ಟೈಲರಿಂಗಲ್ಲಿ ಎಷ್ಟು ಒಂದು ಒಳ್ಳೆಯ ಅರ್ನಿಂಗ್ಸನ್ನು ನೋಡ್ಬೋದು ಅಂತ. ಅವಳು ಯಾವುದೇ ಟೈಲರಿಂಗ್ ಕ್ಲಾಸಿಗೆ ಹೋಗಲಿಲ್ಲ, ಯಾವುದೇ ಥರ, ಬರೀ ಅವಳು ಟೈಲರ್ಸ್ಗಳ ಜೊತೆಗೆ ವರ್ಕ್ ಮಾಡ್ತಾ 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 ಇಷ್ಟು ಅರ್ನಿಂಗ್ಸನ್ನು ನೋಡಿ ನೀವು ಅವಳು ಬ್ಲೌಸ್ ಹೊಲಿತಾ ಇರೋದನ್ನು ನೀವು ನೋಡ್ತಾನೇ ಇದ್ದೀರಾ. ಅವಳು ಮನ್ಸು ಮಾಡಿದ್ರೆ ತಿಂಗಳಿಗೆ 50,000 ಸಹಿತ ದುಡಿಯೋ ಅಂಥ ಹುಡುಗಿ. ಅಂದರೆ ಹೆಣ್ಮಕ್ಳಿಗಂದರೆ ಮದುವೆ ಎಲ್ಲ ಆಗೋಕ್ಕಿಂತ ಮುಂಚೆ ಮನೆ ಜವಾಬ್ದಾರಿ ಎಲ್ಲ ಅಷ್ಟು ಬಂದಿರೋದಿಲ್ಲ, ಮನೆ ಬಗ್ಗೆ ಅಷ್ಟೊಂದು ಟೆನ್ಷನ್ ಇರೋದಿಲ್ಲ. ಅವರು ಬೆಳಗ್ಗೆ ಕೂತ್ರೆ ಸಂಜೆವರೆಗೂ ಸ್ಟಿಚ್ ಮಾಡ್ಬೋದು. ಆದರೆ ನಾವು ಮಕ್ಕಳು, ಗಂಡ, ಫ್ಯಾಮಿಲಿ ಅಂತ ಇರೋರಿಗೆ ದಿನಕ್ಕೆ 10 ಬ್ಲೌಸು ಸ್ಟಿಚ್ ಮಾಡೋದಕ್ಕಾಗಲ್ಲ. ಆದರೆ ನಾವು ದಿನಕ್ಕೆ 2 ಬ್ಲೌಸಾದ್ರು ಸ್ಟಿಚ್ ಮಾಡ್ತೀವಿ ಅನ್ನೋ ಒಂದು ನೀವು ಒಂದು ಕಾನ್ಫಿಡೆನ್ಸನ್ನು ಬಳಸ್ಕೊಳ್ಳಿ. ಸುಮ್ಮನೆ ಅಕ್ಕಪಕ್ಕದವ್ರ ಹತ್ರ ಆಗಿರ್ಬೋದು, ಮನೆಗೆ ಬಂದವ್ರ ಹತ್ರ ಆಗಿರ್ಬೋದು, ಕೆಲ್ಸಕ್ಕೆ ಬಾರದಿರೋ ವಿಷಯಗಳನ್ನು ಮಾತಾಡಿ ನಾವು ಟೈಮನ್ನು ವೇಸ್ಟ್ ಮಾಡೋದಕ್ಕಿಂತ ಟೈಮನ್ನು, ನನಗೆ ಒಬ್ಬರು ಕಾಲ್ ಮಾಡಿದರು, ಅಂದರೆ ಅವ್ರು ಸ್ವಲ್ಪ ಏಜೇ ಆಗಿದೆ, ಅವರಿಗೆ ಹೇಳ್ತಾಯಿದ್ರು, ನಿಮ್ಮ ಮಾತುಗಳನ್ನು ಕೇಳಿ ನಾನು ಸಹಿತ ಸ್ಟಿಚ್ ಮಾಡಬೇಕು ಅನ್ನಿಸ್ತಿದೆ, ನಾನು ಹೇಗೆ ಸ್ಟಿಚ್ ಮಾಡಲಿ, ಟೈಮನ್ನು ಹೇಗೆ ಮ್ಯಾನೇಜ್ ಮಾಡಿ ಸ್ಟಿಚ್ ಮಾಡಲಿ ಅಂತೇಳಿ ನಾನು ಕೇಳ್ತಿದ್ರು. ಆಗತ್ತಮ್ಮ, ನೀವು ಮಾಡಿ, ನಿಮಗೆ ಖುಷಿಯಾಗಿರೋ ಕೆಲಸನ ಮಾಡಿ. ಇಷ್ಟು ನಾವು ಹಿಂದಿನ ದಿವಸನೇ ಯೋಚನೆ ಮಾಡ್ಬೇಕು, ನಾವು ನಾಳೆ ಇಷ್ಟು ಟೈಮಿಗೆ ಇಷ್ಟು ಕೆಲಸ ಮಾಡಿಕೊಂಡು ಇಷ್ಟು ಮಾಡಿಕೊಂಡು ಇಷ್ಟು ಬ್ಲೌಸ್ ಹೊಲಿತೀವಿ, ನಮ್ಮ ಕೈಲಿ ನಮ್ಮ ಈ ಏಜಿಗೆ ನಾವು ಎಷ್ಟು ಬಟ್ಟೆ ಹೊಲಿಬೋದು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ತುಂಬ ಟೆನ್ಷನ್ ಎಲ್ಲ ಮಾಡಿಕೊಂಡು ಆ ರೀತಿಯೆಲ್ಲ ನೀವು ಕೆಲಸಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಕೆಲಸನ ಮಾಡಿ. ಸುಮ್ಮನೆ ಉಂಡು ತಿಂದು ಮಲಗಿ ಮಾತಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನೀವು ಒಂದು ಟೈಮನ್ನು ಒಂದು ವೇಸ್ಟ್ ಮಾಡ್ದೇ ಕೆಲಸ ಮಾಡೋದ್ರಿಂದ ಅರ್ನಿಂಗ್ಸನ್ನು ಮಾಡ್ಬೋದು. ನೋಡಿ, ನಮ್ಮ ಯಾಸ್ಮಿನೇ ನಿಮಗೆಲ್ಲ ಒಂದು ಅಂದರೆ ಒಂದು ಮೋಟಿವೇಶನ್ ಆಗ್ತಾಳೆ. ಅವಳು ಬೆಳಗ್ಗೆ ನಮ್ಮ ಮನೆಗೆ 7 ಗಂಟೆಗೆ ಬರ್ತಾಳೆ. 7 ಗಂಟೆಗೆ ಬಂದು ನಾನು ನೈಟಲ್ಲೇ ಕಟಿಂಗ್ ಮಾಡಿಟ್ಟಿರ್ತೀನಿ. ಅವಳು 7 ಗಂಟೆಗೆ ಬಂದು 12 ಗಂಟೆ ಅನ್ನೋ ಅಷ್ಟೊತ್ತಿಗೆ 6ರಿಂದ 7 ಬ್ಲೌಸು ಸ್ಟಿಚ್ ಮಾಡ್ತಾಳೆ. ನನಗೆ ಖುಷಿ ಆಗುತ್ತೆ, ಯಾಕಂದರೆ ನನಗೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಟೈಲರಿಂಗ್ ಮಾಡೋದಕ್ಕೆ ಕೂರ್ತೀನಿ. ಆದರೆ ಅವಳೀಗ ಒಂದು ದುಡಿಯೋವಂಥ ಏಜು. ಈ ಟೈಮಲ್ಲಿ ಅವಳು ಫೋನಲ್ಲಿ ಮಾತಾಡಿಕೊಂಡು ಇನ್ನೇನೋ ಟೈಮ್ ಪಾಸ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿಲ್ಲ, ದುಡಿತಾ ಇದ್ದಾಳೆ. ಈ ರೀತಿ ನನಗೆ ನೀವೆಲ್ಲರೂ ಯಾರೆಲ್ಲ ಟೈಲರಿಂಗ್ ಕಲ್ತಿದ್ದೀರಾ, ಟೈಲರಿಂಗ್ ಮಾಡಬೇಕು, ನಮ್ಮ ಮನೇಲಿ ತುಂಬ ಕಷ್ಟ ಇದೆ ಅನ್ನೋರು ಟೈಮನ್ನು ವೇಸ್ಟ್ ಮಾಡದೆ ಈಗೆಲ್ಲ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಆಗಿರ್ಬೋದು, ಚಾನಲ್ಗಳಲ್ಲಿ ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್ ಬ್ಲೌಸ್ಗಳಾಗಿರ್ಬೋದು, ಪ್ರತಿಯೊಂದು ವೀಡಿಯೋ ಸಹಿತ ಬರ್ತಾ ಇರುತ್ತೆ. ಅದನ್ನು ನೋಡಿಬಿಟ್ಟು ನೀವು ಸ್ಟಿಚಿಂಗ್ ಕಲ್ತ್ಕೊಳ್ಳಿ, ಕಟ್ಟಿಂಗ್ ಕಲ್ತ್ಕೊಂಡು ಅರ್ನಿಂಗ್ಸನ್ನು ಮಾಡಿ. ಟೈಲರಿಂಗಿಂದ ತುಂಬಾ ಒಳ್ಳೆ ನಿಮಗೆ ಒಂದು ಅರ್ನಿಂಗ್ಸ್ ಆಗುತ್ತೆ. ನಾನು ಹೇಳ್ತೀನಿ, ನಾನು ವಾರಕ್ಕೆ ತಿಂಗಳಿಗೆ ಎಷ್ಟು ಅಮೌಂಟನ್ನು ಅರ್ನಿಂಗ್ಸ್ ಮಾಡ್ತೀನಿ, ನನ್ನವು ಎಷ್ಟೆಲ್ಲ ಕಮಿಟ್ಮೆಂಟ್ ಇದೆ, ಕಮಿಟ್ಮೆಂಟನ್ನು ಪೂರೈಸ್ತೀನಿ ಅಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಮಾತುಗಳೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಮೇಡಮ್ ಈ ಮಾತು ನನಗೆ ನಿಮ್ಮದು ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ, ಅದಕ್ಕೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಈಗ ನೋಡಿ, ಯಾಸ್ಮಿನ್ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ಲು. ಈ ಬ್ಲೌಸು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಅವಳು ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದಾಳೆ ಅಂದರೆ 6 ಬ್ಲೌಸ್ ಆಗಿ ಇದು 7ನೇ ಬ್ಲೌಸು. ಜಸ್ಟ್ ಇದು ಮಧ್ಯಾಹ್ನ 3 ಗಂಟೆ ಆಗಿತ್ತಷ್ಟೇ. ಮಧ್ಯಾಹ್ನ ಮತ್ತೆ ಇದಾದಮೇಲೆ ಇನ್ನೂ 2 ಬ್ಲೌಸನ್ನು ಸ್ಟಿಚ್ ಮಾಡಿ ಹೋದ್ಲು. ಹಾಗಾಗಿ ನೀವು ಸಹಿತ ಈ ವಿಡಿಯೋ ನೋಡಿ ಮೋಟಿವೇಶನ್ ಆಗಿ, ನೀವು ಸಹಿತ ಯಾರಿಗೆಲ್ಲ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಸಹಿತ ಹೆಚ್ಚೆಚ್ಚು ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು. ಇಂಟ್ರೆಸ್ಟ್ ಇಲ್ಲದೆ ಇರೋ ಕೆಲಸನ ಮಾಡೋದಕ್ಕಾಗಲ್ಲ. ಇಂಟ್ರೆಸ್ಟ್ ಇಲ್ಲದೆ ಇದ್ದರೆ ಮಾಡಬೇಡಿ. ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ನಾನು ಹಾಕುವಂತಹ ವೀಡಿಯೋಸನ್ನೆಲ್ಲ ನೋಡಿಬಿಟ್ಟು ಕಟಿಂಗು ಸ್ಟಿಚಿಂಗನ್ನು ಹಾಕಿ. ತುಂಬ ಈಸಿ ಮೆಥಡಲ್ಲಿ ನಮ್ಮ RG tailoring ಕ್ಲಾಸಲ್ಲಿ ನಾವು ಟೈಲರಿಂಗ್ ಕಟಿಂಗ್ಸು ಮತ್ತು ಸ್ಟಿಚಿಂಗು ವೀಡಿಯೋನ ಹಾಕಿದ್ದೀವಿ. ನೋಡಿಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಹಾಗೆ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಏನಾದರೂ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನಾವೊಂದು ವೀಡಿಯೋ ಮಾಡಿರ್ತೀವಿ ಅಂತ ಅಂದರೆ ನಿಮಗೆ ಅದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕೇಳಿದ್ರೆ ಅದು ನಾವು ಹೇಳಲೇಬೇಕಾಗತ್ತೆ. ಯಾಕಂದರೆ ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ತುಂಬ ಮಾತಾಡಿದೆ ಅಂತ ಅಂದ್ಕೊಳ್ತೀನಿ. ಇದರಲ್ಲಿ ನಿಮಗೆ ಏನಾದರೂ ಮನಸ್ಸಿಗೆ ನೋವಾಗುವಂಥ ಮಾತುಗಳಿದ್ದರೆ ಸಾರಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಫುಲ್ ನೋಡಿದ್ದಕ್ಕೆ ತುಂಬ thanks. ಹಾಗೆ ಯಾರೆಲ್ಲ ರೇವತಿ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಆ ಚಾನಲಲ್ಲೂ ನಾನು ಒಳ್ಳೊಳ್ಳೆ ವೀಡಿಯೋಸನ್ನು ಹಾಕ್ತೀನಿ. ಹಾಗೆ ನೆಕ್ಸ್ಟ್ ಬರೋವಂಥ ಅಮಾವಾಸ್ಯೆಗೆ ಒಳ್ಳೆ ಅಮಾವಾಸ್ಯೆ ಪೂಜೆ ರೆಮಿಡಿಯೊಂದಿಗೆ ಮತ್ತೆ ಬರ್ತೀನಿ. ಈ ಸಲ ತುಂಬ ಒಳ್ಳೆ ರೆಮಿಡಿನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾರೂ ಮಿಸ್ ಮಾಡದೆ ಅಮಾವಾಸ್ಯೆ ಪೂಜೆ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ನೆಕ್ಸ್ಟು ಬರುವಂತಹ ನಾಡಿದ್ದು ಅಮಾವಾಸ್ಯೆಗೆ ಯಾವ ರೀತಿ ಪೂಜೆಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ನನ್ನ ಮೋಟಿವೇಶನ್ ಮಾತುಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಯಾರಿಗೆಲ್ಲ ನಮ್ಮ ರೀತಿ ಬಟ್ಟೆ ಹೊಲಿದ್ಬಿಟ್ಟು ಟೈಲರಿಂಗಲ್ಲಿ ಒಳ್ಳೆ ಹೆಸರು ಮತ್ತು ದುಡ್ಡನ್ನು ಮಾಡಬೇಕು ಅಂತ ಇದ್ದರೆ ನಮ್ಮ ಎಲ್ಲ ವೀಡಿಯೋನು ಪ್ರತಿದಿನದ ವೀಡಿಯೋ ಸಹಿತ ನೋಡ್ತಾ ಬನ್ನಿ, ಸಪೋರ್ಟ್ ಮಾಡ್ತಾ ಬನ್ನಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋ ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬ್ಲೌಸ್ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಈ blouse back boat neck, front normal neck, ಹಾಗೆ ಕ್ಯಾನ್ವಾಸ್ ಏನೂ ಹಾಕಿಲ್ಲ, ಹಾಗೆ ಸ್ಟಿಚ್ ಮಾಡಿರೋದು. ಕೇವಲ 40 ನಿಮಿಷದಲ್ಲಿ ಈ ಬ್ಲೌಸನ್ನು ಸ್ಟಿಚ್ ಮಾಡಲಾಗಿತ್ತು. ನೋಡಿ ಫ್ರೆಂಡ್ಸ್, ನಮಗೆ ಈ ರೀತಿಯೆಲ್ಲ ಸ್ಟಿಚ್ ಮಾಡಬೇಕು ಅಂತ ಇದ್ದರೆ ವಿಡಿಯೋನ ಪ್ರತಿಯೊಂದು ವಿಡಿಯೋನು ನೋಡಿ ಅಂತ ಹೇಳ್ತಾ, ಹಾಗೆ ನಮಗೆ ಕಮಿಟ್ಮೆಂಟ್ಗಳಿದ್ದರೆ ಮಾತ್ರ ನಾವು ಕೆಲಸಗಳನ್ನು ಚೆನ್ನಾಗಿ ಮಾಡ್ತೀವಿ. ಏನೂ ಕಮಿಟ್ಮೆಂಟ್ ಇಲ್ಲ, ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ರೆ ಯಾವುದೂ ಕೆಲಸನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.